ಹ್ಞೂ ಸಾಮಾನು
ಎಷ್ಟೇ ಕಳೆದು.
ಮೊಬೈಲ್ ಅಂಗಡಿಗೆ ತಗೊಂಡೋಗಿ ಒಂಚೂರು ನನ್ನ ಕ್ಯಾಮ್ರದ ಸರಿ ಮಾಡಿಸ್ಕೊಂಬರಕ್ಕೆ ಕಣಪ್ಪಿ. ಬ್ಲರ್ ಬರ್ತೈತೊಳೆ ಇನ್ನು ಬ್ಯಾಕ್ ಕ್ಯಾಮ್ರಾದಿಂದ ಮಾಡಿದರೆ.
ಕ್ಲೀನಾಗಿ ಇದು ಮಾಡಕ್ಕೆ.
ಅದು ಒರ್ಸಿನೇ ಅದ್ರ ಒಳಗೆ ಧೂಳು ಇರೋದದು.
ತಂಬಲ್ ನಾನು ಮಾಡಿ ಕಟ್ ಮಾಡು.
Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತುಂಬ ದಿನ ಆಗಿತ್ತು, ತುಂಬ ಅಂದರೆ ತುಂಬ ದಿನವೇ ಆಗಿತ್ತು ನನ್ನ ವಿಡಿಯೋನ ಅಪ್ಲೋಡ್ ಮಾಡಿಬಿಟ್ಟು. ಇವತ್ತು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇಲ್ಲಿ ಬಂದು ನಮ್ಮ ಮನೆಯವರು ಕೆಲವೊಂದಿಷ್ಟು ಇದ್ವು ನಮ್ಮದು ಗಾರೆ ಕೆಲಸದ ಸಾಮಾನುಗಳು. ಅಂದರೆ ನಾವು ಏನಕ್ಕಾದರೂ ಎಮರ್ಜೆನ್ಸಿಗೆ ಬೇಕಾಗುತ್ತೆ ಅಂತ ಕೆಲವೊಂದಿಷ್ಟು ಏನೇನು ಬೇಕೋ ಅದನ್ನು ನಮ್ಮ ಮನೆಯವ್ರು ತೊಗೊಂಡು ಇಟ್ಕೊಂಡಿದ್ದರು. ಪ್ರತಿ ವರ್ಷವೂ ಇದನ್ನು ಇಟ್ಬಿಟ್ಟು ನಾವು ಪೂಜೆ ಮಾಡ್ತೀವಿ ನಮ್ಮ ಮನೇಲಿ. ನೋಡಿರ್ಬೋದು ನೀವು ಹಳೆ ವೀಡಿಯೋಸ್ ಎಲ್ಲ ನೋಡಿದ್ದಿದ್ರೆ ನಿಮ್ಗೆ ಗೊತ್ತಿರುತ್ತೆ ನಾವು ಬಾಡಿಗೆ ಮನೇಲೆಲ್ಲ ಇದ್ದಾಗ ಯಾವ ಥರ ಪೂಜೆ ಎಲ್ಲ ಮಾಡ್ತಾಯಿದ್ವಿ ಅಂಥೇಳಿ. ಇವತ್ತು ಹೊಸ ಮನೆಗೆ ಇವಾಗ ಬಂದ ಮೇಲೆ ಇದು ಫಸ್ಟನೇ ದಸರಾ ನಮ್ಮದು. ಹಾಗಾಗಿ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಅವ್ರಿಗೆ ಸ್ವಲ್ಪ ಟೈಮ್ ಸಿಕ್ಕಿರಲಿಲ್ಲ, ಕೆಲಸ ಬೇರೆ ತುಂಬ ಇತ್ತು. ಮತ್ತು ಇತ್ತೀಚೆಗೆ ಒಂದಿಷ್ಟು ಏನೇನೋ ನಡೀತಾ ಇದೆ, ಹಾಗಾಗಿ ಕೆಲವೊಂದಿಷ್ಟು ಮನಸ್ಸು ಸರಿ ಇರ್ ಇಲ್ಲದೆ ಇರೋ ಕಾರಣ ನಾವು ಹಿಂದಿನ ದಿವಸನೇ ಏನೂ ರೆಡಿ ಮಾಡಿ ಇಟ್ಕೊಂಡಿರಲಿಲ್ಲ. ಯಾಕೆ ಅಂತಲೇ ಗೊತ್ತಿಲ್ಲ, ಏನು ಪೂಜೆ ಮಾಡೋದಕ್ಕೂ ಮನಸ್ಸಿಲ್ಲ, ಯಾವುದಕ್ಕೂ ಮನಸ್ಸಿಲ್ಲ. ನಮಗೆ ಗೊತ್ತಿರೋರು ಪರಿಚಯ ಇರೋರ್ಗೇ ಏನಾದರೂ ಒಂದು ಎಡವಟ್ಟು ಆಗ್ತಾನೇ ಇದೆ. ಅದಕ್ಕೋಸ್ಕರ ಸ್ವಲ್ಪ ಬೇಜಾರಾಗ್ಬಿಟ್ಟು ಹಬ್ಬ ಮಾಡೋಕ್ಕೆ ಮನಸ್ಸಿಲ್ಲದೆ ಮನಸ್ಸಿಂದ ಹಬ್ಬನ ಮಾಡ್ತಾಯಿದ್ದೀವಿ. ಹಾಗಾಗಿ ಬೆಳಗ್ಗೆ ಎದ್ಬಿಟ್ಟು ಸಾಮಾನು ತೊಳೆದ್ರು, ಇಲ್ಲ ಅಂತಂದಿದ್ದರೆ ಹಿಂದಿನ ದಿನವೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತಿದ್ವಿ. ಅದು ಎಲ್ಲ ತೊಳೆದಿಟ್ಬಿಟ್ಟು ಹೂವು ಎಲ್ಲ ತೊಗೊಂಡು ಬಂದು ಹೂವು ಎಲ್ಲ ಪೋಣಿಸ್ಬಿಟ್ಟು ಬಾಗಿಲಿಗೆ ಹಾಕಿದ್ರು. ಹಾಕಿ ಗಾಡಿಗೆಲ್ಲ ಹಾಕ್ಬಿಟ್ಟು ಇವಾಗ ಪೂಜೆ ಮಾಡ್ತಾಯಿದ್ದಾರೆ. ಅಂದರೆ ಎಲ್ಲ ನಾನು ರೆಡಿ ಮಾಡಿ ಕೊಟ್ಟಿದ್ದಿದ್ದು. ನಾನಿಲ್ಲಿ ದೇವ್ರ ಮನೆ ಪೂಜೆ ಮಾಡಿದ್ರೆ ಅವರು ಗಾಡಿದು ಎಲ್ಲ ರೆಡಿ ಮಾಡಿಬಿಟ್ಟು ಗಾಡಿ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ರು. ಏನೋ ಒಂಥರ ಗೊತ್ತಿಲ್ಲ, ಯಾವಾಗೆಲ್ಲ ಸರಿ ಹೋಗುತ್ತೋ ಅಂತನೂ ಗೊತ್ತಿಲ್ಲ. ಲಾಸ್ಟಲ್ಲಿ ಹೇಳಿದ್ದೀನಿ ಏನಾಗಿದೆ ಏನು ಎತ್ತ ಅಂತ. ನಮ್ಮೂರಲ್ಲಿ ಸ್ವಲ್ಪ ನಮ್ಗೆ ಪರಿಚಯ ಇರೋರ್ಗೇ ಸ್ವಲ್ಪ ತುಂಬಾ ತೊಂದರೆಗಳಾಗಿತ್ತು. ಹಾಗಾಗಿ ಮನಸ್ಸಿಲ್ಲದೆ ಮನಸ್ಸಿಂದ ಮಾಡಿದ್ದು ಹಬ್ಬನ. ಇವತ್ತು ಇಬ್ಬರು ಸಿಂಪಲಾಗಿಯೇ ರೆಡಿಯಾಗಿದ್ವಿ, ನೋಡ್ತಾ ಇರ್ಬೋದು. ಹಬ್ಬ ಅಲ್ವಾ, ಬಿಡಬಾರ್ದು ಅಂತ ಹೇಳ್ಬಿಟ್ಟು ಮಾಡಿದ್ದಷ್ಟೇ. ನೆಕ್ಸ್ಟ್ ಇವಾಗ ಮಾರನೇ ದಿನ ದಸರಾ ಇದೆ. ಅಂದರೆ ಇವತ್ತು ನಾನು ಇವತ್ತು ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಲ್ವ, ಇವತ್ತು ದಸರಾ ಇದೆ. ಎಲ್ರಿಗೂ ಹ್ಯಾಪಿ ದಸರಾ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಹಬ್ಬನ ಖುಷಿ ಖುಷಿಯಿಂದ ಮಾಡಿ. ಯಾವಾಗ ಏನಾಗುತ್ತೆ ಅಂತ ಗೊತ್ತಿಲ್ಲ. ಈ ವರ್ಷ ಇದ್ದವರು ಮುಂದಿನ ವರ್ಷ ಇರ್ತೀವೋ ಇಲ್ವೋ, ಕೆಲವೊಂದಿಷ್ಟು ಇವಾಗ ಘಟನೆಗಳನ್ನ ನಡೆದಿರೋದನ್ನ ನೋಡಿಬಿಟ್ರೆ ಹಾಗೆ ಅನಿಸ್ಬಿಟ್ಟಿದೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಈ ವರ್ಷ ಇದ್ದವರು ಮುಂದಿನ ವರ್ಷ ಇರ್ತೀವೋ ಇಲ್ವೋ ಗೊತ್ತಿಲ್ಲ. ಯಾವಾಗ ಏನು ಬರುತ್ತೋ ಅದನ್ನು ಖುಷಿಯಿಂದ ಸೆಲೆಬ್ರೇಟ್ ಮಾಡೋದು ಕಲಿಬೇಕೇ ಹೊರತು ಸುಮ್ಮನೆ ನಮ್ಗೆ ಮನಸ್ಸಿಲ್ಲ ಹಾಗಿಲ್ಲ ಹೀಗಿಲ್ಲ ಅಂತ ಹೇಳೋಕ್ಕೆ ಹೋಗಬಾರ್ದು. ಯಾಕಂದರೆ ಆವತ್ತಿನ ದಿನ ಮಾತ್ರ ನಮ್ಮದು, ಅವತ್ತೇನು ನಡೆಯುತ್ತೋ ಅದೇ ನಮ್ಮದು. ಅವತ್ತು ನಾವು ಬದುಕಿದ್ದು ಬೆಳಕರಿದ್ರೇ ಹೋ ನಾವಿನ್ನೂ ಬದುಕಿದ್ದೀವಿ ಅಂತ, ಇಲ್ಲ ಅಂತಂದರೆ ಇಲ್ಲ ಅಷ್ಟೇ. ಇಷ್ಟೇ ನಾನು ತಿಳ್ಕೊಂಡಿರೋದು. ಇವತ್ತು ಯಾವುದೇ ಹಣ, ಆಸ್ತಿ, ಅಂತಸ್ತು, ಸಂಪತ್ತು ಯಾವುದೇ ಇದ್ರೂ ಯಾವುದೂ ನಮ್ಮ ಹಿಂದೆ ಬರೋದಿಲ್ಲ. ಎಲ್ಲನೂ ಬಿಟ್ಟು ಒಂದಿನ ನಾವು ಹೋಗಲೇಬೇಕು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಯಾವುದ್ರ ಮೇಲೂ ಆಸೆ ಬೇಡ, ಇರೋದ್ರಲ್ಲೇ ನೆಮ್ಮದಿಯಾಗಿ ಖುಷಿಯಾಗಿ ಇರೋಣ. ಮತ್ತು ಯಾರ ಹತ್ರನೂ ಜಗಳ ಮಾಡೋದು, ಮಾತು ಬಿಡೋದು ಅವೆಲ್ಲ ಸುಮ್ಮನೆ ವೇಸ್ಟ್ ಅಂತ ಅನಿಸುತ್ತೆ. ಯಾಕಂದರೆ ಯಾವಾಗ ನಾವು ಈ ಭೂಮಿಯಿಂದ ನಮ್ಮ ಪಯಣನ ಬೆಳೆಸ್ತೀವೋ ಗೊತ್ತಿಲ್ಲ. ಅದಕ್ಕೋಸ್ಕರ ಇರೋಷ್ಟು ದಿನ ನಾವು ನೆಮ್ಮದಿಯಾಗಿ ಖುಷಿಯಾಗಿ ಇರೋಣ. ಇವಾಗ ಎಲ್ಲ ಮುಗಿಸ್ಬಿಟ್ಟು ಗಾಡಿ ಪೂಜೆನೂ ಎಲ್ಲ ಮಾಡಿದ್ವಿ. ನನಗೆ ಕಾಯಿ ಹೊಡಿಯೋಕ್ಕೆ ಸ್ವಲ್ಪ ಕಷ್ಟ ಆಗ್ತಿತ್ತು, ಅದಕ್ಕೆ ಅವರೇ ಹೊಡ್ಕೊಟ್ರು. ಅದಾದಮೇಲೆ ಕರ್ಪೂರ ಬೇಡ, ನಾನು ಆರತ್ತೆ, ಗಾಳಿ ತುಂಬ ಇತ್ತು, ಮಳೆ ಬೇರೆ ಬರ್ತಾಯಿತ್ತು, ಇರಲ್ಲ ಹಚ್ಕೊಂಬರ್ಬೇಡ ಅಂದರೆ ಇಲ್ಲ ಹಚ್ಕೊಂಬರ್ತೀನಿ ಅಂತ ಹೇಳಿ ಹೋದರು. ಆದ್ರೂ ಅದು ನಿಲ್ಲಿಲ್ಲ, ಆರೋಯ್ತು ಕರ್ಪೂರ. ಅದಾದಮೇಲೆ ಪೂಜೆ ಎಲ್ಲ ಮುಗೀತು. ಇವಾಗ ನಿಂಬೆಹಣ್ಣು ತುಳಿಸ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಸಿಂಪಲ್ಲಾಗೇ ಮಾಡಿದ್ವಿ. ಆ ಬಾಡಿಗೆ ಮನೇಲಿ ಇದ್ದಾಗ ಮಾಡಿದ ಹಬ್ಬದ ಖುಷಿ ಈ ಮನೇಲಿ ಅಷ್ಟು ಸಿಗಲಿಲ್ಲ ಅಂತ ಅನ್ನಿಸ್ತು ನನಗೆ. ಅದರಲ್ಲೂ ಈ ವರ್ಷ ತುಂಬಾ ಕಷ್ಟ, ನೋವು, ದುಃಖ, ಯಾಕೆ ಅಂತ ಗೊತ್ತಿಲ್ಲ. ಮುಂದಿನ ವರ್ಷನಾದರೂ ಚೆನ್ನಾಗಿರುತ್ತೆ ಅಂತ ಭಾವಿಸ್ತೀನಿ. ಅದಾದಮೇಲೆ ಅಡುಗೆಗೆ ಬಂದು ನಾನಿಲ್ಲಿ ಮುಳುಗಾಯಿ ಪಲ್ಯ ಮತ್ತು ಟೊಮೊಟೊ ಸಾಂಬಾರು ಮತ್ತು ಅನ್ನ ಇಷ್ಟನ್ನೇ ಮಾಡಿದ್ದೆ ಅಷ್ಟೇ. ಜಾಸ್ತಿ ಏನು ಮಾಡೋಕ್ಕೆ ಹೋಗಿರಲಿಲ್ಲ. ಅಂದರೆ ನೆಕ್ಸ್ಟ್ ಡೇ ಹೋಳಿಗೆ ಎಲ್ಲ ಮಾಡಿದ್ರೆ ಆಯಿತು ಅಂತ ಹೇಳಿಬಿಟ್ಟು ಇವಾಗೇನು ಮಾಡೋಕ್ಕೆ ಹೋಗಿರಲಿಲ್ಲ, ಇದಷ್ಟನ್ನೇ ಮಾಡಿದ್ದೆ. ಅದನ್ನು ಮಾಡಿಕೊಂಡು ಊಟ ಮಾಡಿದ್ದಾಯಿತು. ಇದಾದಮೇಲೆ ರಾತ್ರಿ ನಾವು ಮಾತಾಡಿರೋದು.
ಏನು ಮಾಡ್ತಿದ್ದೀಯ?
ಎಲೆ ಅಡಿಕೆ,
ಹ್ಞೂ
ಅಡಿಕೆ ಎಲೆ, ಸುಣ್ಣ, ಸಕ್ಕರೆ, ಬೆಳಗಡ್ಡೆ
ಹ್ಞೂ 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 ಹಾಕಿ
ಹಾಕಿ ಇದನ್ನ ಮಚ್ಚಿ ತೊಟ್ಟು
ಹ್ಞೂ
ತೊಟ್ಟು ಬೇಡ, ವೇಸ್ಟ್.
ಹ್ಯಾಪಿ ದಸರಾ ಹೇಳಪ್ಪ ಎಲ್ಲರಿಗೂ.
Wish you happy Dasara.
ಸಕ್ಕರೆ ಭಾಳ ಹಾಕಿಲ್ಲ ನೀನು.
ಹ್ಞೂ ಬೆಳ್ಳಗಡ್ಡೆ ಸಕ್ಕರೆ, ಅಡಿಕೆನಿಗೆ ಒಂಚೂರು ಸಕ್ಕರೆ ಹಾಕೋಬೇಕು ಅಷ್ಟಪ್ಪ. ಹ್ಞೂ ಏನು ಸಕ್ಕರೆ
ನಂಗೆ ಭಾಳ ಹಾಕ್ಬೇಕು.
ಸಕ್ಕರೆ ಭಾಳ ಹಾಕ್ಬೇಕ,
That's like it.
ಕಮ್ಮಿ ಆತ, ಕಮ್ಮಿ ಐತೆ, ಕಮ್ಮಿ ಆಗ್ತದ.
ಬಿಡು.
ಈಗ
ಹಾಂ, ಜಾಸ್ತಿ ಆಯಿತು.
ಮತ್ತೆಂತ
ಹ್ಞೂ, ಹೇಳ್ಬೇಕು.
ದಸರಾ ಹಬ್ಬ ನಮ್ಮೂರಾಗ ಭಾರಿ ಬೇಜಾರದಿಂದ ಆಚರಿಸ್ಬೇಕು.
ಹ್ಞೂ
ಏನು ಗೊತ್ತಾ, ನಮ್ಮ ನಮ್ಮ ಮನ್ಯಾಗ ಅಷ್ಟೇ ವರ್ಷ ಅಂತಾರ ಈ ವರ್ಷ ಮಾಡೋಕ್ಕಾಗುತ್ತಿಲ್ಲ.
ಹ್ಞೂ
ಹ್ಞೂ ಎಲ್ಲರೂ
ಈ ವರ್ಷ ಭಾಳ ಬೇಜಾರಾಗ್ಬಿಡ್ತು.
ಚೆನ್ನಾಗಿ ಮಾಡ್ತಿದ್ವಿ. ಈ ವರ್ಷ ಅಷ್ಟೇ.
ನಮ್ಮೂರು ನಮ್ಮೂರು ಏನಾಗಿದೆ ಅಂತಲೇ ಗೊತ್ತಿಲ್ಲ. ತುಂಬ ಜನ ಸತ್ತೋದರು, ಯಾಕೆ ಅಂತಲೇ ಗೊತ್ತಿಲ್ಲ. ಅದಕ್ಕೆ ಈ ವರ್ಷ ಹಬ್ಬ ಮಾಡೋ ಮೂಡೇ ಇಲ್ಲ. ತುಂಬ ಮನೆಗಳಲ್ಲಿ ಹಬ್ಬನೇ ಮಾಡಿಲ್ಲ, ಅದು ಒಂದು ಬೇಜಾರು.
ನಮ್ಮ ನಮ್ಗಿಂತ ದೊಡ್ಡವರಾಗಿದ್ದು ಬೇಜಾರಾಕಿದ್ದಿಲ್ಲ ಕಣೆ,
ಹ್ಞೂ, ನಮಗಿಂತ ಸಣ್ಣರಲ್ಲ, ಅದೇ ಬೇಜಾರು.
ಅದು ನೆನ್ಸ್ಕೊಂಡು.
ದೊಡ್ಡವರಾಗಿದ್ದರೆ ವಯಸ್ಸಾಗಿದ್ದರೆ ಬಿಡು ಅಂತ ಅನ್ಬೋದಿತ್ತು.
ಹ್ಞೂ
ಆದರೆ ಎಲ್ಲ ವಯಸ್ಸು ಚಿಕ್ಕವರು, ಅದು ನನಗಿಂತನೂ ಚಿಕ್ಕವರು ಅಂದರೆ ಬೇಜಾರಾಗತ್ತೆ.
ಚಿಕ್ಕ ಚಿಕ್ಕ ಮಕ್ಕಳೆಲ್ಲ
ಮದುವೆ ಆಗದೆ ಇರೋರು, ಇನ್ನೂ ಹುಡುಗರು, ಏನೇನು ಆಸೆ ಕನಸು ಇತ್ತೋ
ಯಾರನ್ನು ಲವ್ ಮಾಡಿದ್ರು ಏನೋ ಗೊತ್ತಿಲ್ಲ.
ಏನೋ ಗೊತ್ತಿಲ್ಲ. ಹ್ಞೂ,
ಅದೊಂದು ಹಣೆ ಬರ ಅಂತ. ಇನ್ನು ಮುಂದೆ ಆದ್ರೆ ಹಬ್ಬ ಮಾಡ್ಬೇಕಂತ ಏನು ಮಾಡಿಲ್ಲ. ನೈವೇದ್ಯಕ್ಕಂತ ಹೇಳಿ ಬೆಳಗ ಬೆಳಗಡ್ಲೆ ಸಕ್ಕರೆ
ಅಷ್ಟೆ, ಅದನ್ನೇ ಮಾಡಿದ್ದು.
ಹಬ್ಬಕ್ಕೆ ಪೂಜೆ ಬಿಡಬಾರ್ದಂತ ಹೇಳಿ.
ಹ್ಞೂ, ಇನ್ನು ನಾಳೆ ನಾಳೆ ನೋಡೋದು ಹೋಳ್ಗೆ ಏನಾದರೂ ಮಾಡೋಣ. ಎಲ್ಲರೂ ಮಾಡಿರ್ತಾರೆ, ನಾವು ಮಾಡೋಣ ಅಂತ ಮಾಡಬೇಕಷ್ಟೆ. ಮನಸ್ಸಂತೂ ಇಲ್ಲ ಯಾವುದಕ್ಕೂ ಮಾಡೋಕ್ಕೆ.
ಎಲ್ಲರೂ ಏನು ಗೊತ್ತಾ, ಅಣ್ಣ ತಮ್ಮ ಅಂತ ಹೇಳಿ ಇದು ಆಗಿರೋದು, ಅಳಿಯ ಭಾವ ಅಂತೇಳಿ.
ಹ್ಞೂ ಸರಿ, ಬಾಯ್ ಮಾಡು. ನೆಕ್ಸ್ಟ್ ಹಾಂ, ಹ್ಯಾಪಿ ದಸರಾನೇ ಅವರಿಗೆಲ್ಲ, ಹ್ಯಾಪಿ ದಸರಾನೇ ಇದೆ.
ಹ್ಯಾಪಿ ದಸರಾ ಅಲ್ಲ, ಅವರಿಗೆಲ್ಲ ಹ್ಯಾಪಿ ದಸರಾ, ನಮಗಲ್ಲ. ನಿಜವಾಗ್ಲೂ ಕೈ ಮುಗಿದು ಕೇಳ್ಕೊಂತೀನಿ, ಸಣ್ಣ ಮಕ್ಳಿಗೆ ಮಾತ್ರ ಬೈಕ್ ಕೊಟ್ಟು ಹೊರಗಡೆ ಬೈಕ್ ಕಲ್ತಾರ ಮಕ್ಕಳು ಎಲ್ಲಿ ಹೋದ್ರು ಏ ಬೈಕ್ ಹೊಡ್ಕೊಂಡು ಹೋಕಾರ, ನನ್ನ ಕರ್ಕೊಂಡು ಹೋಕಾರ ಅಂತ ಹೇಳಿ ತಂದೆ ತಾಯಿ ಯಾರು ಇದು ಮಾಡ್ಕೊಂಡು ಮಕ್ಳ ಕೈಯಾಗ ಬೈಕ್ ಕೊಟ್ಟು ಕಳ್ಸೋಕೆ ಹೋಗ್ಬೇಡ್ರಿ.
ಹ್ಞೂ, ಅದು ನಮ್ಮೂರಲ್ಲಿ ಏನಾಗಿದೆ ಅಂದರೆ, ನಾಲ್ಕು ಜನ ಸ್ಪಾಟಲ್ಲೇ ಡೆತ್ ಆಗಿರೋದು.
ಇದೊಂದು ಮಾತ್ರ ರಿಕ್ವೆಸ್ಟ್ ಮಾಡಿ ಹೇಳ್ಕೊಂತಾನೆ.
ಅದು ಬೈಕ್ ಓಡಿಸ್ತಾ ಇದ್ದ, ಅದರಲ್ಲಿ ಸೆವೆಂತ್ ಸ್ಟ್ಯಾಂಡರ್ಡ್ ಓದ್ತಿರೋ ಹುಡುಗ, ಅವನು ಬೈಕ್ ಹೊಡಿತಾ ಇದ್ದಿದ್ದು, ಅವನು ಡೆತ್ ಆಗಿದ್ದಾನೆ. ನಾಲ್ಕು ಜನನೂ ಈ ಬೈಕಲ್ಲಿ ಇಬ್ಬರು, ಆ ಬೈಕಲ್ಲಿ ಇಬ್ಬರು ಇದ್ದರು, ನಾಲ್ಕು ಜನನೂ ಸತ್ತೋಗಿದ್ದಾರೆ, ಒಬ್ಬರು ಉಳಿದಿಲ್ಲ ಅವರು. ಅದು ಯಾವ ಥರ ಬಂದು ಗುದ್ಕೊಂಡ್ರು ಅಂತಲೇ ಗೊತ್ತಿಲ್ಲ, ಅದೆಲ್ಲ ಏನಾಯಿತು ಅಂತಲೂ ಗೊತ್ತಿಲ್ಲ ಎಲ್ಲ.
ನಾ ಆ ಥರ ಸ್ಪೀಡ್ನ್ಯಾಗ ಹೋಗೋಕ್ಕೂ ಸಾಧ್ಯನೇ ಇಲ್ಲ ಏನು, ಸಣ್ಣ ರೋಡ್ ಅದು.
ಒಬ್ಬ ಸೆವೆಂತ್ ಸ್ಟ್ಯಾಂಡರ್ಡ್ ಹುಡುಗ ಮತ್ತು ಇನ್ನೊಬ್ಬರು ಅವರು ಅವ್ರ ಅತ್ತೆ ಅಂತೆ, ಅವ್ರಿಗೆ ಮೇ ಬಿ ಒಂದು ನಲ್ವತ್ತು ವರ್ಷ ಇರ್ಬೋದು.
ಅವ್ರ ಅತ್ತೆ.
ಅದಾದಮೇಲೆ ಈ ಕಡೆ ಸೈಡಲ್ಲಿ ಬಂದರೆ
ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು
ಒಂದು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ವರ್ಷದವ್ರು ಇಬ್ಬರು ಅಷ್ಟೇ, ಒಂದೇ ಏಜ್ನವರು, ಫ್ರೆಂಡ್ಸು, ನನಗಿಂತನೂ ಚಿಕ್ಕೋರು, ನನಗೆ ತಮ್ಮಂದ್ರಾಗಬೇಕು.
ಇಬ್ಬರು ಅಷ್ಟೇ.
ಅಂದರೆ ನಮ್ಮ ಜೊತೆ ನಮ್ಮ ಕ್ಯಾಸ್ಟು ಹಾಗೆ ಅಂತಲ್ಲ, ಹಾಗೆ ನಮ್ಗೆ ಗೊತ್ತಿರೋರು, ಜೊತೆಗೆ ನೋಡಿದ್ದು, ಓದಬೇಕಾದ್ರೆ ಎಲ್ಲ ಅವ್ರನ್ನ ನೋಡಿದ್ದು.
ಕ್ಯಾಸ್ಟ್ ಬಗ್ಗೆ ಯಾರು ಇದು ಮಾಡಲ್ಲ ಬಿಡು.
ತುಂಬ ಬೇಜಾರಾಯಿತು. ನಾಲ್ಕು ಜನನೂ ಸ್ಪಾಟಲ್ಲೇ ಡೆತ್ ಆಗಿದ್ದು ಭಾಳ ಬೇಜಾರಾಯಿತು.
ಅಂದರೆ ಪಾಪ ಆ ಹುಡ್ಗನ ಸಣ್ಣ ಮಕ್ಕಳು ಬೈಕ್ ಕೊಡ್, ಆ ಹುಡ್ಗಂದೇನು ತಪ್ಪಿಲ್ಲ ಅಂದರೆ ಆ ಪಾಪನು ಈ ಜೀವ ಹ್ಞೂ ಅವು ಅನೇ ಅವನ್ನ ಇದು ಹಾಳಾತಲ್ಲ ಅಂತ ಹೇಳಿ ಅಷ್ಟೇ.
ಹ್ಞೂ ಅದು ಅದೇ ಅವನದೇನೂ ತಪ್ಪಿಲ್ಲ, ಇವ್ರು ಹೋಗಿ ಇದು ಮಾಡಿರೋದು. ಸೆವೆಂತ್ ಸ್ಟ್ಯಾಂಡರ್ಡ್ ಹುಡುಗ ಅಂದರೆ
ಅವ್ರ ಅಪ್ಪ ಅಮ್ಮ ಎಷ್ಟು ಕನಸು ಕಟ್ಕೊಂಡಿದ್ರು ಅವನ ಬಗ್ಗೆ ಏನಂತ ಹೇಳಿ.
ಅದು ಬೇಜಾರಾಗುತ್ತೆ. ಏನೋ ಈ ವರ್ಷ ಹಬ್ಬ ಏನೋ ದೀಪಾವಳಿ ಏನೇನು ಕತೆ ಇತ್ತೋ ಗೊತ್ತಿಲ್ಲ, ದಸರಾ ಅಂತೂ ಹಾಂ ಗೊತ್ತಿಲ್ಲ,
ನಾವು ಇರ್ತೇವೆ ನೀವು ಇರ್ತೇವೆ ಅಂದ್ರೆ ಯಾರು ಯಾರು ಇರ್ತಾರಂತ ನಂಗೆ ಗೊತ್ತಿಲ್ಲ. ನಾಳೆ ಇವತ್ತೇ ನಾನು ಮಾತಾಡಿರ್ತಾನೆ, ನಾಳೆ ಬೆಳಗ್ಗೆ ನಾ ಇರ್ತೇನೆ ಅನ್ನೋದು ನಾನು ಹ್ಞೂ ಗೊತ್ತಿಲ್ಲ.
ಬೆಳಗ್ಗೆನೇ ನಾವು ಇರ್ತೀವೋ ಇಲ್ಲೋ ಗೊತ್ತಿಲ್ಲ. ಇವಾಗ ದಸರಾ ಅಂತೂ ಈ ರೇಂಜಿಗೆ ಆಗ್ಬಿಡ್ತು. ಸುರ್ವನಲ್ಲಿ ತುಂಬ ಜನ ತೀರ್ಕೊಂಡ್ಬಿಟ್ರು. ಒಂದು ಏನು ನಾನು ನೋಡ್ದಂಗೆ ಒಂದು ಮಂತಿಂದ ಏನು ಒಂದು ಇಪ್ಪತ್ತು ಜನ ಸತ್ತೋಗಿದ್ರೇನೋ ಅನಿಸ್ತು.
ಹ್ಞೂ ಜಾಸ್ತಿ ಆಗೈತೆ ಕಣೆ.
ಅಷ್ಟೊಂದು ಜನ ಸತ್ತೋಗಿದ್ದು, ಎಲ್ಲ ವಯಸ್ಸಿದ್ದವರೇ, ಸುಮ್ಮ ಸುಮ್ಮನೆ ಸತ್ತೋಗಿರೋದು. ಏನೋ ಅವರು ಸಾಯ್ತಾರೆ ಅಂತ ಮುಂಚೆ ಗೊತ್ತಿದ್ದು, ಹುಷಾರಿಲ್ಲ ಹಾಗೆ ಹಿಂಗೆ ಅಂತ ಏನಿಲ್ಲ, ಸಡನ್ ಸಡನ್ನಾಗಿ ಸತ್ತೋಗಿರೋದು. ಅದು ಒಂದು ಸ್ವಲ್ಪ ಬೇಜಾರು. ಈ ದೀಪಾವಳಿ ಬಂತು, ಮತ್ತು ಈ ದೀಪಾವಳಿಗೆ ಏನೇನು ಕತೆನೋ ಗೊತ್ತಿಲ್ಲ.
ವರ್ಷ ದೀಪಾವಳಿಗೆ ಆಗೋದು, ಇವಾಗ ದಸರಾಗೆ ಆಗೈತೆ ಅಷ್ಟೇ.
ಹ್ಞೂ ಹ್ಞೂ ಓಕೆ, ಬಾಯ್ ಎಲ್ರಿಗೂ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ.
ಆದರೂ ಮತ್ತೊಂದು ಸಲ ಮನವಿ ಮಾಡ್ಕೊತೀನಿ, ಸಣ್ಣ ಮಕ್ಕಳು ಏಜ್ ಆಗೋ ಮಕ್ಕಳು ಇರ್ತಾವಲ್ಲ, ಅವ್ರ ಕೈಲಿ ಬೈಕು ಅವ್ರು ಕಲ್ತಾರ ಪರ್ಫೆಕ್ಟಾಗಿದ್ದರೂ ಬೈಕ್ ಕೊಡಲೇಬಾರ್ದು ಅಂತ ಹೇಳಿ, ನಿಜವಾಗ್ಲೂ ಕೊಡಲೇಬಾರ್ದು.
ಹ್ಞೂ ಕೊಡಲೇಬಾರ್ದು ಅಷ್ಟೆ. ಹ್ಞೂ ಸಣ್ಣ ಮಕ್ಳ ಕೈಲಿ ಬೈಕೆಲ್ಲ ಕೊಡೋಕೆ.